ಎಲ್ಲರಿಗೂ ನಮಸ್ಕಾರ. ನಾವು ಮಂಡ್ಯದ ನೆಲದಲ್ಲಿ ಇವತ್ತು ಒಂದು ಅಭೂತಪೂರ್ವವಾದಂತಹ ಘಟನೆಗೆ ಸಾಕ್ಷಿ ಆಗ್ತಾ ಇದೀವಿ ಅಂತ ಭಾವಿಸ್ಕೊಳ್ತೀನಿ. ಎಲ್ಲರನ್ನ ಸ್ವಾಗತಿಸುವ ಮೊದಲು ಸಂಕ್ಷಿಪ್ತವಾಗಿ ಪ್ರಾಸ್ತಾವಿಕ ಮಾತನಾಡಲಿಕ್ಕೆ ನಾನು ಬಯಸ್ತಾ ಹೋಗ್ತೀನಿ. ಈ ನಾಡಿನ ಅಥವಾ ಕನ್ನಡ ಸಾಹಿತ್ಯದ ಕನ್ನಡ ಸಾಹಿತ್ಯದಲ್ಲೇ ಒಂದು ಬಹುದೊಡ್ಡ ಬಹುತತ್ವ ಪ್ರತಿಪಾದಕ ಕೃತಿ ಅಂತ ಅಂತಂದ್ರೆ ಅದು ಕವಿರಾಜ ಮಾರ್ಗ. ಆ ಕವಿ ಕವಿರಾಜ ಮಾರ್ಗದಲ್ಲಿ ಬರ್ತಕ್ಕಂತಹ ಕಸವರವೆಂಬುದು ನೆರೆ ಸಹಿಸಲಾರ್ಪಡೆ ಪರವಿಚಾರము ಪರಧರ್ಮము ಎಂಬ ವಿಚಾರಗಳನ್ನ, ಮಾತುಗಳನ್ನ ನೆನೆಸ್ಕೊಳ್ತಾ ನಾನು ಮಾತುಗಳನ್ನ ಪ್ರಾರಂಭಿಸ್ತೇನೆ. ಈ ದೇಶದ ಭವಿಷ್ಯ ಇರೋದು ಅದು ಬಹುತ್ವದಲ್ಲಿ. ಅದನ್ನ ಮರೆತರೆ ಈ ದೇಶಕ್ಕೆ, ನಾಡಿಗೆ ಅಥವಾ ಮುಂದಿನ ಪೀಳಿಗೆಗೆ ಯಾವುದೇ ಭವಿಷ್ಯ ಇರೋದಿಲ್ಲ. ಹಾಗಾಗಿ ಆ ನಿಟ್ಟಿನಲ್ಲಿ ಇಡೀ ಇವತ್ತು ನಾವು ಡಾಕ್ಟರ್ ರಹಮತ್ ತರೀಕೆರೆ ಅವರ ಬಹುತ್ವ ಕರ್ನಾಟಕ ಅಂತ ಕೃತಿ ಸಂವಾದವನ್ನ ಆಯೋಜಿಸಿಕೊಂಡಿರ್ತಕ್ಕಂಥದ್ದು. ಬಹುತ್ವದ ಪರಿಕಲ್ಪನೆ ಇಂದಿನದಲ್ಲ, ಆದ್ರೆ ಇಂದು ಹೆಚ್ಚು ಚರ್ಚೆ ಆಗ್ತಾ ಇದೆ. ಆದ್ರೆ ಈ ಬಹುತ್ವ ಅಂತಕ್ಕಂಥದ್ದು ನಮ್ಮ ನಾಡಿನಲ್ಲಿ, ಸಾಹಿತ್ಯದಲ್ಲಿ, ಭಾಷೆಯಲ್ಲಿ, ಉಡುಗೆ ತೊಡುಗೆಯಲ್ಲಿ, ರಾಜಕಾರಣದಲ್ಲಿ, ದಾರ್ಶನಿಕತೆಯಲ್ಲಿ ಹಾಸುಹೊಕ್ಕಾಗಿತ್ತು. ಬಹುತ್ವ ಕರ್ನಾಟಕದ ಕನ್ನಡಿಗರ ಅಸ್ಮಿತೆ ಅಂತಕ್ಕಂಥ ವಿಚಾರಗಳನ್ನ ಬಹುತ್ವ ಕರ್ನಾಟಕ ಕೃತಿ ನಮ್ಗೆ ಮನದಟ್ಟು ಮಾಡ್ತಾ ಹೋಗ್ತದೆ. ಯಾಕೆ ಈ ಬಹುತ್ವ ಕರ್ನಾಟಕದ ಬಹುತ್ವದ ಚರ್ಚೆ ಅತ್ಯವಶ್ಯಕ ಅಂತ, ಅನಿವಾರ್ಯ ಅಂತ ನಾನು ಭಾವಿಸೋದಾದ್ರೆ, ಇವತ್ತು ನಾವು ಎಂತ ವಿಷಮ ಅಂತ ಹೇಳಿದ್ರೆ, ಈ ಬಹುತ್ವದ ಸತ್ಯವನ್ನ ಮರೆಮಾಚಿ ಏಕಧರ್ಮ, ಏಕ ಭಾಷೆ, ಏಕ ಸಂಸ್ಕೃತಿ ಎಂಬ ಸುಳ್ಳಿನ ಸುಳಿಯಲ್ಲಿ ನಮ್ಮೆಲ್ಲರನ್ನೂ ಕೂಡ ಸಿಲುಕಿಸಲಿಕ್ಕೆ ಹೊರಟಿರ್ತಕ್ಕಂಥ ಒಂದು ವಿಷಮ ಸ್ಥಿತಿಯ ವಾತಾವರಣದಲ್ಲಿ ನಾವು ನಿಂತಿರ್ತಕ್ಕಂಥದ್ದು. ಈ ವಿಷಮ ಸ್ಥಿತಿಯಿಂದ ಹೊರಬಂದು ನಮ್ಮ ಪರಂಪರೆ ಅಂದ್ರೆ, ನಮ್ಮ ಸಂಸ್ಕೃತಿ ಅಂತ ಹೇಳಿದ್ರೆ, ನಮ್ಮ ಭಾಷೆ ಅಂತ ಹೇಳಿದ್ರೆ ಅದು ಇದಲ್ಲ, ಅದು ಬಹುತ್ವವನ್ನು ಒಳಗೊಂಡಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನ ಈ ಕೃತಿ ನಮಗೆ ಅರಿವು ಮೂಡಿಸ್ತಾ ಹೋಗ್ತದೆ. ಯಾವುದೇ ಧರ್ಮ, ಯಾವುದೇ ಸಂಸ್ಕೃತಿ, ವಿಚಾರ ಅಥವಾ ನಾಯಕ ಪರಸ್ಪರ ದ್ವೇಷಿಸುವುದನ್ನ ಕಲಿಸಬಾರ್ದು ಕಲಿಸಬಾರ್ದು, ಪರಸ್ಪರ ಪ್ರೀತಿಸುವುದನ್ನ ಕಲಿಸ್ಬೇಕು ಅಂತಕ್ಕಂಥ ಚಿಂತನೆಗಳನ್ನ ನಾನು ಈ ಕೃತಿಯಲ್ಲಿ ಮನಗಂಡಿರ್ತಕ್ಕಂಥದ್ದು.
ಆ ನಿಟ್ಟಿನಲ್ಲಿ ಈ ಕೃತಿ ಸಾರ್ವಕಾಲಿಕವಾಗಿ ಎಲ್ಲರ ಮನಸ್ಸಲ್ಲೂ ಕೂಡ ಈ ಬಹುತ್ವ ಪ್ರಜ್ಞೆಯನ್ನ ಉದ್ದೀಪಿಸುವಂತಹ, ನಾವೆಲ್ಲರೂ ಒಂದಾಗ್ಬೇಕು, ಮಾನವೀಯ ನೆಲೆಯಲ್ಲಿ ಮನುಷ್ಯರನ್ನ ಏಕೀಕರಿಸಬೇಕು ಅಂತಕ್ಕಂಥ ಆಶಯವನ್ನ ಈ ಕೃತಿ ಒಳಗೊಂಡಿರ್ತಕ್ಕಂಥದ್ದು. ಆ ನೆಲೆಗಟ್ಟಿನಲ್ಲಿ ಈ ತರದ ಚರ್ಚೆ, ಸಂವಾದ, ಅಂದ್ರೆ ಎಲ್ಲರನ್ನೂ ಕೂಡ ಒಳಗೊಂಡಿರ್ತಕ್ಕಂಥ, ಅವರು ಒಂದು ಮಾತು ಹೇಳ್ತಾರೆ, ಬಹುತ್ವವನ್ನ ಉಳಿಸ್ಕೊಳ್ಳೋದು ಅಂತ ಹೇಳಿದ್ರೆ ಭಾಷೆ, ಸಂಸ್ಕೃತಿ ಮತ್ತು ಸಾಮಾಜಿಕ ಪ್ರಜಾಸತ್ತೆಯನ್ನ ಕಾಪಾಡ್ಕೊಳ್ತಕ್ಕಂಥದ್ದು ಅಂತ. ಆ ಪ್ರಜಾಸತ್ತತೆ ಎಲ್ಲಿರುತ್ತೋ ಅಲ್ಲಿ ಬಹುತ್ವ ಇರುತ್ತೆ, ಅಲ್ಲಿ ಬಹುಜನಾಂಗರ ಹಿತ ಇರುತ್ತೆ, ಬಹು ಭಾಷೆಗಳ ಹಿತ ಇರುತ್ತೆ, ಬಹುಧರ್ಮಗಳ ಹಿತ ಇರುತ್ತೆ ಅಂತಕ್ಕಂಥದನ್ನ ಆ ಕೃತಿಲಿ ನಾವು ಮನಗಾಣಬಹುದು. ಯಾಕೆಂದ್ರೆ ಇದನ್ನ ಅವರು ಕಲ್ಪನೆ ಮಾಡ್ಕೊಂಡು ಹೇಳ್ತಾ ಇಲ್ಲ ಅಥವಾ ಊಹಿಸ್ಕೊಂಡು ಹೇಳ್ತಾ ಇಲ್ಲ. ನಮ್ಮ ಕರ್ನಾಟಕದ ಕನ್ನಡ ಸಾಹಿತ್ಯದ ಇತಿ ಭಾಷೆಯ ಇತಿಹಾಸದಲ್ಲೇ ದಾಖಲಾಗಿರ್ತಕ್ಕಂಥ ಅನೇಕ ಕೃತಿಗಳನ್ನ ತಮ್ಮ ಒಳನೋಟವನ್ನ ಅವ್ರು ಕೊಡ್ತಾ ಹೋಗ್ತಾರೆ. ಎಲ್ಲೆಲ್ಲಿ ಬಹುತ್ವ ಅಂತಕ್ಕಂಥ ಚರ್ಚೆ ಆಗಿದೆ ಅಂತೇಳಿ ಸಿದ್ಧರೂಢರ ಕೂರುವ ಭಂಗಿಯಲ್ಲೂ ಕೂಡ ಅವ್ರು ಬಹುತ್ವನ ಕಾಣ್ತಾ ಹೋಗ್ತಾರೆ. ಯಾರೂ ಒಬ್ಬರು ಮುಖ್ಯರಾಗದ, ಎಲ್ಲರೂ ಮುಖ್ಯರಾಗ್ತಕ್ಕಂಥ ಕೂರುವ ಭಂಗಿಯಲ್ಲಿ ಅವರು ಅದನ್ನ ಮನಗಾಣಿಸ್ತಕ್ಕಂಥದ್ದು. ಸೊ ಈ ನಿಟ್ಟಿನಲ್ಲಿ ನಮ್ಗೆ ಇವತ್ತು ಈ ಬಹುತ್ವ ಕರ್ನಾಟಕ ಕೃತಿ ನಮ್ಮ ಕಣ್ಣನ್ನ ತೆರೆಸ್ತಕ್ಕಂಥದ್ದು. ನಾಡಿನಲ್ಲಿ ವೈವಿಧ್ಯತೆ ವೈರುಧ್ಯಗಳಿದ್ದರೂ ಕೂಡ ಕೂಡಿ ಬಾಳುವುದೇ, ಸಹಬಾಳ್ವೆಯಿಂದ ಬಾಳುವುದೇ ನಿಜವಾದಂತ ಮಾನವ ಧರ್ಮ ಅಂತಕ್ಕಂಥದ್ದನ್ನ ಆ ಕೃತಿಯಿಂದ ಮನಗಾಣ್ಬೋದು. ಇನ್ನೊಂದು ನಿಮಿಷದಲ್ಲಿ ನನ್ನ ಮಾತನ್ನು ಮುಗಿಸ್ತೇನೆ. ಪಂಪ ತನ್ನ ಧರ್ಮ, ಜೈನ ಧರ್ಮವನ್ನ ಬರಲಿಕ್ಕೆ ಹೊರಟಂತವನು, ಅವನಿಗೆ ಕೊನೆಗೆ ಅರಿವಾಗಿದ್ದು ಮಾನವ ಧರ್ಮ, ಮಾನವ ಧರ್ಮವನ್ನು ಎತ್ತಿಡ್ತಾ ಹೋಗ್ತಾನೆ. ಇಂಥ ವೈರುಧ್ಯ ಮತ್ತು ವೈವಿಧ್ಯತೆ ಇರ್ತಕ್ಕಂಥ ನಾಡಲ್ಲಿ ಎಲ್ಲರನ್ನೂ ಕೂಡ ಒಳಗೊಳ್ಳುವಿಕೆಯಲ್ಲಿ ಮಾತ್ರ ಬಹುತ್ವ ಇದೆ, ಈ ದೇಶದ ಭವಿಷ್ಯ ಇದೆ, ಚಿಂತನೆ ಇದೆ ಅಂತಕ್ಕಂಥ ನೆಲೆಗಟ್ಟಿನಲ್ಲಿ ನಾವು ಈ ಕೃತಿ ಸಂವಾದವನ್ನು ಆಯೋಜಿಸಿದ್ದೀವಿ. ಇದನ್ನು ಮಾಡಬೇಕು ಅಂತೇಳಿ ನಾನು ನಮ್ಮ ಕನ್ನಡ ಉಪನ್ಯಾಸಕರ ವೇದಿಕೆಯಲ್ಲಿ ಮಾಡಬೇಕು ಅಂತ ಇದನ್ನು ಆಯೋಜಿಸಬೇಕು ಅಂತ ಅನ್ಕೊಂಡಿದ್ದೆ. ಆ ಸಂದರ್ಭದಲ್ಲಿ ಎಂ ಆರ್ ಎಂ ಪ್ರಕಾಶ ಪ್ರಕಾಶನದ ಪ್ರಕಾಶಕರಾದ ಮಂಜು ಮುದ್ದೇಗಡೆ ಅವರು, ನೀವ್ ಯಾಕೆ ಇದನ್ನ ನಮ್ಮ ಪ್ರಕಾಶನದಲ್ಲಿ ಮಾಡಬಾರ್ದು ಅಂತ ಕೇಳ್ಕೊಂಡ್ರು. ನಾನು ಅವ್ರಿಗೆ ಒಂದೇ ಮಾತು ಹೇಳಿದ್ದು, ಸರ್, ನಮ್ಮ ಸಾಹಿತ್ಯ ಅಂತ ಹೇಳಿದ್ರೆ ಅಲ್ಲಿ ಯಾವುದೇ ಲಾಭ ಇರಲ್ಲ. ನಾವು ನಮ್ಮ ಖುಷಿಗೋಸ್ಕರ, ನಮ್ಮ ಸಂತೋಷಕ್ಕೋಸ್ಕರ ಅಥವಾ ಒಂದು ಒಳ್ಳೆ ಮನುಷ್ಯತ್ವ ರೂಪಿಸ್ಕೋಸ್ಕರ ನಾವು ಈ ಕಾರ್ಯಕ್ರಮ ಮಾಡ್ಕೊಳ್ತೀವಿ ಅಂತ ಹೇಳಿದಾಗ ಅವ್ರು ಒಂದೇ ಮಾತು ಹೇಳಿದ್ದು, ಬಂಡವಾಳ ಅಥವಾ ಲಾಭ ಇಟ್ಕೊಂಡು ನಾನು ಬಂದಿಲ್ಲ, ಸಾಹಿತ್ಯ ಅನ್ನೋದು ಅದು ನನಗೂ ಕೂಡ ಲಂಕೇಶ್ ಅವ್ರನ್ನ ಓದ್ಕೊಂಡಿದ್ದೀನಿ. ಈ ಕಾರ್ಯಕ್ರಮಗಳಿಂದ ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡ್ಬೇಕು ಅಂತ ಭಾವನೆ ಬಂದ್ರೆ ಅದಷ್ಟೇ ಸಾಕು, ಹಾಗಾಗಿ ನೀವು ಈ ಪ್ರಕಾಶನದ ಅಡಿಯಲ್ಲಿ ಮಾಡಿ ಅಂತ ಹೇಳಿದ್ರು. ಅವರು ಆ ಪ್ರಕಾಶನದ ಮುಖಾಂತರ ಜನಪರವಾಗಿರ್ತಕ್ಕಂಥ ಚಿಂತನೆಗಳನ್ನು ಇಟ್ಕೊಂಡಿರ್ತಕ್ಕಂಥವ್ರು. ಆ ನೆಲೆಗಟ್ಟಿನಲ್ಲಿ ಎಂ ಆರ್ ಎಂ ಪ್ರಕಾಶನ ಕಳೆದ ವರ್ಷ ಜನವರಿ ಹನ್ನೆರಡನೇ ತಾರೀಕು ಉದ್ಘಾಟನೆ ಆಯಿತು.
ಕುಂ ವೀರಭದ್ರಪ್ಪನವರನ್ನ, ಪ್ರೊಫೆಸರ್ ಕೃಷ್ಣೇಗೌಡರನ್ನ, ಮತ್ತೆ ಬಳ್ಳಾರಿಯಲ್ಲಿರ್ತಕ್ಕಂತಹ ಪ್ರಕಾಶಕರಾಗಿರ್ತಕ್ಕಂಥ ಪ್ರಕಾಶಕರಾಗಿರ್ತಕ್ಕಂಥ ಲೋಹಿಯಾ ಪ್ರಕಾಶಕರನ್ನ ಚನ್ನಬಸವಣ್ಣವರನ್ನು ಕೂಡ ಕರೆಸಿ ನಾವು ಸನ್ಮಾನಿಸಿ, ಅವತ್ತು ಈ MRM ಪ್ರಕಾಶನ ಬಹುತ್ವದ ಅಡಿಯಲ್ಲಿ ಇದೆ ಅಂತ ನನಗೆ ಅನಿಸ್ತು. ಹಾಗಾಗಿ ನಾನು ಅವ್ರಿಗೆ ಮುಕ್ತ ಮನಸ್ಸಿನಿಂದ ಆಯ್ತು ಸರ್, ನಿಮ್ಮ ಪ್ರಕಾಶನ ಅಡಿಯಲ್ಲೇ ಮಾಡೋಣ ಈ ಕಾರ್ಯಕ್ರಮವನ್ನು ಅಂತೇಳಿ ನಾನು ಒಪ್ಕೊಂಡೆ. ಮುಂದಿನ ದಿನಗಳಲ್ಲಿ ಈ ಪ್ರಕಾಶನ ಇದೇ ರೀತಿಯ ಜನಪರವಾಗಿರ್ತಕ್ಕಂಥ ಬಹುಜನರ ಒಳಗೊಂಡಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಆಯೋಜಿಸುತ್ತೆ. ಮುಂದಿನ ದಿನಗಳಲ್ಲಿ ಅವರು ಒಂದು ದೊಡ್ಡ ಕನಸನ್ನು ಹೊಂದಿದ್ದಾರೆ. ಕನ್ನಡ ಸಾಹಿತ್ಯಕ್ಕೆ ಬೂಕರ್ ಪ್ರಶಸ್ತಿ ತಂದುಕೊಟ್ಟಿರ್ತಕ್ಕಂತಹ ಮೇಡಮ್ ಅವರನ್ನ, ಭಾನು ಮುಷ್ತಾಕ್ ಮೇಡಮ್ ಅವರನ್ನ ಮಂಡ್ಯದಲ್ಲಿ ಕರೆಸಿ ಅವರನ್ನ ಅಭಿನಂದನೆ ಸಲ್ಲಿಸಬೇಕು, ಅವ್ರಿಗೆ ಅವ್ರನ್ನ ಪ್ರೋತ್ಸಾಹಿಸಬೇಕು ಅಂತಕ್ಕಂಥ ಆಶಯವನ್ನು ಕೂಡ ಹೊಂದಿರತಕ್ಕಂಥದ್ದು. ನಾವಾಗ್ಲೇ ಮೇಡಮ್ ಅವ್ರನ್ನ ನಾವು ಸಂಪರ್ಕಿಸಿದ್ವಿ. ಮೇಡಮ್ ಅವರು ಯಾರೂ ಕೂಡ ದಿನಾಂಕ ನಿಗದಿ ಕೊಡ್ತಾ ಇಲ್ಲ. ಆದ್ರೂ ಕೊನೆಗೆ ಸೆಪ್ಟೆಂಬರ್ ತಿಂಗಳು ನಿಮ್ಗೆ ದಿನಾಂಕ ಕೊಡ್ತೀನಿ ಅಂತಕ್ಕಂಥ ಒಂದು ಭರವಸೆ ನೀಡಿದ್ದಾರೆ. ಅದೇನಾದ್ರೂ ಕೂಡ ಕೈಗೂಡಿದ್ರೆ ಮುಂದಿನ ದಿನಗಳಲ್ಲಿ ಅಥವಾ ಮುಂದಿನ ತಿಂಗಳಲ್ಲಿ ಮತ್ತೆ ಆ ಪ್ರಕಾಶನೆಯಲ್ಲಿ ಭಾನು ಮುಷ್ತಾಕ್ ಮೇಡಮ್ ಅಭಿನಂದಿಸುವಂತದ್ದು. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ನಾನು ಭಾವಿಸುತ್ತಾ, ಈ MRM ಪ್ರಕಾಶನೆಯಲ್ಲಿ ಜರುಗ್ತಾ ಇರ್ತಕ್ಕಂಥ ಬಹುತ್ವ ಕರ್ನಾಟಕ ಈ ಕೃತಿ ಸಂವಾದಕ್ಕೆ ನಮ್ಮ ಜೊತೆ ಇರ್ತಕ್ಕಂಥ, ನಮ್ಮ ಪ್ರೀತಿಯ ಕರೆಗೆ ಹೋಗೊಟ್ಟು ಬಂದಿರತಕ್ಕಂತಹ, ಅವರ ದೃಷ್ಟಿಯಲ್ಲೇ ಬಹುತ್ವ ಇದೆ, ಅವರ ನೋಟದಲ್ಲೇ ಬಹುತ್ವ ಇದೆ. ರಾಮಸರಿ ಅವರು ನನಗೆ ಗುರುಗಳಲ್ಲ, ಆದ್ರೆ ಅವರ ಒಡನಾಟ ಸಿಕ್ಕಿದ ಮೇಲೆ ಈ ಸಮಾಜ ನೋಡೋದು ಹೇಗೆ, ಈ ಸಮಾಜವನ್ನು ಗ್ರಹಿಸೋದು ಹೇಗೆ, ಈ ಸಮಾಜದೊಳಗಡೆ ನಮ್ಮ ಚಿಂತನೆ ಹೇಗೆ ವಿಭಿನ್ನವಾಗಿರ್ಬೇಕು ಅಂತಕ್ಕಂಥದನ್ನ ಪ್ರಾಸಂಗಿಕವಾಗಿ ಸಮಯ ಸಿಕ್ಕಾಗೆಲ್ಲ ಕೂಡ ನನಗೆ ಕಲಿಸ್ಕೊಟ್ಟಿದ್ದಾರೆ. ಹಾಗಾಗಿ ನಾನು ಅವ್ರನ್ನ ಗುರು ಸಮಾರೋಹ ಅಂತಾನೆ ಭಾವಿಸ್ಕೊಂಡಿರ್ತಕ್ಕಂಥವ್ರು ಭಾವಿಸ್ಕೊಂಡಿದ್ದೀನಿ. ಇವತ್ತು ಈ ಸಂವಾದ ಕಾರ್ಯಕ್ರಮದಲ್ಲಿ ಅವರನ್ನ ಮೊರೆ ಇಟ್ಟಿದ್ದಾರೆ ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೆ. ಮತ್ತೆ ಈ ಬಹುತ್ವ ಅಂತಕ್ಕಂಥದ್ದು ವಾಸ್ತವ ಅಂತ ನಾವು ಭಾವಿಸ್ಕೊಳ್ಬಾರ್ದು. ನಾಳೆಯ ದಿನಗಳು ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ ಕುರಿತು ಅವ್ರು ಮಾತಾಡ್ತಾ ಹೋಗ್ತಾರೆ. ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ MRM ಪ್ರಕಾಶ್ ವತಿಯಿಂದ ನಿಮ್ಮೆಲ್ಲರ ಪರವಾಗಿ ಮತ್ತು ವೈಯಕ್ತಿಕವಾಗಿ ನಾನು ತುಂಬಾ ಹೃದಯದ ಸ್ವಾಗತವನ್ನ ಬಯಸುತ್ತೇನೆ. ಹಾಗೇನೆ ವೇದಿಕೆ ಮೇಲಿರ್ತಕ್ಕಂತಹ ಈ ಪ್ರಕಾಶನದ ಪ್ರಕಾಶಕರು, ಮೂಲತಃ ಭೌತಶಾಸ್ತ್ರದ ಉಪನ್ಯಾಸಕರಾದರು, ಸಾಹಿತ್ಯದ ಒಡನಾಟ ಇಟ್ಕೊಂಡಿರ್ತಕ್ಕಂಥವ್ರು, ಸಾಹಿತ್ಯದ ಬಗ್ಗೆ ಅಭಿರುಚಿ ಹೊಂದಿರತಕ್ಕಂಥವ್ರು, ಮತ್ತೆ ಜನಪರ ಚಿಂತನೆ ಇರ್ತಕ್ಕಂಥವ್ರು ಮಂಜು ಮುತ್ತಗೆರೆ ಅವರು. ಅವರು ಈ ಕಾರ್ಯಕ್ರಮ ಆಯೋಜನೆ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಮತ್ತು ವೈಯಕ್ತಿಕವಾಗಿ ತುಂಬು ಹೃದಯ ಸ್ವಾಗತವನ್ನ ಬಯಸ್ತೇನೆ.
ಹಾಗೇನೆ ನಮ್ಮ ಪ್ರೀತಿಯ ಕರೆಗೆ ಓಗೊಟ್ಟು ಆಗಮಿಸಿರ್ತಕ್ಕಂತಹ, ನನಗೆ ತುಂಬಾ ಪರಿಚಯ ಕೂಡ ಇರ್ತಕ್ಕಂಥವ್ರು, ಅವರ ಜೊತೆ ಉಪನ್ಯಾಸ ಅಂದ್ರೆ ಮೌಲ್ಯಮಾಪನ ಕಾರ್ಯದಲ್ಲಿ ಭಾಗವಹಿಸಿದ್ದೀವಿ. ಸಿಕ್ಕಾಗೆಲ್ಲ ಸಾಹಿತ್ಯದ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಈಗ ವಿಶ್ರಾಂತ ಜೀವನವನ್ನು ಅನುಭವಿಸ್ತಾ ಇರ್ತಕ್ಕಂಥ ನಿವೃತ್ತ ಕನ್ನಡ, ಮೊದಲಿಗೆ ಅವರು ಕನ್ನಡ ಭಾಷಾ ಉಪನ್ಯಾಸಕರು, ಕನ್ನಡ ಮೇಷ್ಟ್ರು ಅವರು, ಆಮೇಲೆ ಪ್ರಾಂಶುಪಾಲರು, ನಿವೃತ್ತ ಪ್ರಾಂಶುಪಾಲರಾಗಿರ್ತಕ್ಕಂಥ ಮಹೇಶ್ ಅವರೇ ಅವರು ಚಾಮರಾಜನಗರ, ಅವರು ಕೂಡ ನಮ್ಮ ಕಾರ್ಯಕ್ರಮ ಆಗಮಿಸಿದ್ದಾರೆ. ಅವರು ಕೂಡ ನಾನು ತುಂಬು ಹೃದಯದ ಸ್ವಾಗತವನ್ನ ಬಯಸ್ತೇನೆ. ಹಾಗೇನೆ ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಬೇಕು ಅಂದಾಗ ಕೆಂಪೇಗೌಡರು ಬೆಂಗಳೂರು ನಿರ್ಮಾಣ ಮಾಡಕ್ಕೆ ನಾಲ್ಕು ಬಾಗಿಲನ್ನು ನಿರ್ಮಾಣ ಮಾಡಿದ್ರು. ಹಾಗೆ ಒಂದು ಕಾರ್ಯಕ್ರಮ ಆಯೋಜಿಸ್ಬೇಕು ಅಂದಾಗ ನಾನು ಮೊದಲು ನೆನೆಸ್ಕೊಳ್ತೀನಿ, ಈ ಕಡೆ ಮೈಸೂರು ಹೋದ್ರೆ ಪ್ರಭು ಸರ್ ನೆನಪಾಗ್ತಾರೆ, ಬೆಂಗಳೂರು ಹೋದ್ರೆ ರೇಣುಕಾ ಸರ್ ನೆನಪಾಗ್ತಾರೆ, ಹಾಸನ ನೆನ್ಸ್ಕೊಂಡ್ರೆ ರೋಹಿತ್ ಸರ್ ನೆನಪಾಗ್ತಾರೆ. ಇವ್ರನ್ನ ಇಟ್ಕೊಂಡು ನಾವು ಏನಾರು ಮಾಡ್ಬೇಕು ಅಂತ ಹೇಳಿದಾಗ ಅವರೆಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮ ನಾವು ಯಶಸ್ಸು ಮಾಡ್ಲಿಕ್ಕೆ ಸಾಧ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ನಮ್ಮ ಒಡನೆ ತುಂಬಾ ಓದ್ಕೊಂಡಿರ್ತಕ್ಕಂಥ, ಪ್ರಗತಿಪರವಾಗಿ ಚಿಂತನೆ ಮಾಡ್ತಕ್ಕಂತಹ ರೇಣುಕಾ ರಾಜ್ಯರವರು ಬೆಂಗಳೂರಿಂದ ಆಗಮಿಸಿದ್ದಾರೆ. ಕನ್ನಡ ಉಪನ್ಯಾಸಕರು, ಕನ್ನಡ ಮೇಷ್ಟ್ರು, ಅವರು ಕೂಡ ನಾನು ತುಂಬು ಹೃದಯದ ಸ್ವಾಗತವನ್ನ ಬಯಸ್ತೇನೆ. ಹಾಗೆ ಮತ್ತೊಬ್ಬ ನನ್ನ ಆತ್ಮೀಯ ಗೆಳೆಯರು ಆಗಿರ್ತಕ್ಕಂಥ, ಸಮಾನ ಮನಸ್ಕರು ಆಗಿರ್ತಕ್ಕಂತಹ, ಬಹುತ್ವನ್ನೇ ಉಸಿರಾಗಿ ಇಟ್ಕೊಂಡಿರ್ತಕ್ಕಂಥ, ಸಿಕ್ ಸಿಕ್ಕಾಗೆಲ್ಲ ಅದು ಎಲ್ಲೇ ಎಲ್ಲೇ ಯಾವುದೇ ಸಂದರ್ಭದಲ್ಲೂ ಕೂಡ ಮಾತಾಡ್ತಕ್ಕಂತಹ, ಕೇರ್ಪೇಟೆಯಲ್ಲಿ ನಮ್ಮ ಹೊಸ ಸರ್ ಒಂದು ಒಳ್ಳೆ ಗಾಂಧಿ ಕಾರ್ಯಕ್ರಮ ಆಯೋಜಿಸಿದ್ರು. ಆ ಸಂದರ್ಭದಲ್ಲಿ ಅರ್ಥಪೂರ್ಣ ಮಾತುಗಳನ್ನಾಡಿ ಅಲ್ಲೂ ಕೂಡ ಬಹುತ್ವನ್ನೇ ಜಪಿಸ್ತದಂತವರು ರೋಹಿತ್ ಅಗಸಳ್ಳಿ ಅವರು. ಮೂಲತಃ ನಮ್ಮ ಮಂಡ್ಯದವರು, ಆದ್ರೆ ಅವರು ಹಾಸನದಲ್ಲಿ ಇರೋದ್ರಿಂದ ನಾವು ಅವ್ರನ್ನ ಹಾಸನ ಹಾಸನ ಆದ್ರೆ ಅವ್ರಿಗೆ ನಾವು ಅಲ್ಲಿ ಅವ್ರಿಗೆ ಕೊಡುಗೆ ಕೊಟ್ಟಿದ್ದೀವಿ. ಹಾಗಾಗಿ ಹಾಸನದಿಂದ ಬಂದಿದ್ದಾರೆ, ಅವರು ಕೂಡ ನಾನು ತುಂಬ ಹೃದಯದಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ.